ಹೇಳ್ತಿದ್ದಾರೆ.
ಮೇಡಮ್, ಏನು ಗೊತ್ತಾ, ಒಂದು ಏರಿಯಾ ನೋಡಿ ಮಾಡಬಾರ್ದು, ಓವರ್ ಆಲ್ ನೋಡಬೇಕು, ಆಯಿತಾ? It is a M P election. M P election concentrate ಮಾಡಬೇಕಾದ್ರೆ ಸೆಂಟ್ರಲ್ ಪಿ ಸಿ ನಾವು ಸರಿ ಮಾಡ್ಬೋದು, ಅವ್ರು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗುತ್ತೆ. ಏನು ಏನು ಪ್ರಾಬ್ಲಮ್ ಇದೆ ಅದೆಲ್ಲ ಮೇಯ್ನ್ ಇವರು ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ಇದೆಯಲ್ಲ, ಅದು ಯಾರು ಸರಿ ಮಾಡಬೇಕು? ಕರೆಕ್ಟ್ ಅಲ್ಲ
ಜನಗಳ ಕೈ ಸಿಗಲ್ಲ, ಬರಲ್ಲ ಕ್ಷೇತ್ರ, ಪಿ ಸಿ ಮೋಹನ್ ಜನಕ್ಕೆ ಸಂಪರ್ಕ ಸಿಗಲ್ಲ ಅಂತ ಆರೋಪ ಇದೆ. ಗೆದ್ಮೇಲೆ ಈ ಸಲ ಎಲೆಕ್ಷನ್ ಮುಗಿದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ಗೆ ಬರೋದು.
ಮೇಡಮ್? ಆರೋಪ ಬೇರೆ, ಫ್ಯಾಕ್ಟ್ಸ್ ಬೇರೆ ಅಲ್ಲ ಅಲ್ಲ ನಾವು ನೋಡಬೇಕಾಗಿರೋದು ಡೆಲ್ಲಿ ನೋಡ್ಬೇಕು, ಕೇಂದ್ರ ನೋಡಬೇಕು. ಎಲೆಕ್ಷನ್ ಅಲ್ಲೇ local elections, corporation elections, B B M P elections ಅದೆಲ್ಲ ಇಲ್ಲಿ ನೋಡಬೇಕು. ಅದೆಲ್ಲ ಜನ ಈಗೆಲ್ಲ ಬುದ್ಧಿವಂತರಾಗಿದ್ದಾರೆ, ಚೆನ್ನಾಗಿ ಯೋಚನೆ ಮಾಡ್ತಾರೆ. ಇಂಡಿಯಾ ಯಾವ ಪೇಸಲ್ಲಿ ಬೆಳೀತಾ ಇದೆ ಗೊತ್ತಾಗ್ತಾ ಇದೆ. ಖಂಡಿತ ಇನ್ನು ಈ ಟೆನ್ ಇಯರ್ಸ್ ಬಿ ಜೆ ಪಿಗೆ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಮೊಗದೊಮ್ಮೆ. ಅವ್ರು ಎಲ್ಲಿ ತನಕ ಕೆಪಾಸಿಟಿ ನಿಂತ್ಕೋತಾರೋ ಅಲ್ಲಿ ತನಕ ನಮ್ಮ ಮೋದಿಗೇನೆ. ನಾವಲ್ಲ, ನಮ್ಮ ಜನಾಂಗನೇ ಮೋದಿ ಮೋದಿಗೇನೆ ಖಂಡಿತ. ಬಟ್ ಒಳ್ಳೆ ಕೆಲಸ ಮಾಡೋದು ಯಾರಿಗೂ ಸಪೋರ್ಟ್ ಮಾಡ್ತೀವಿ ಮೇಡಮ್, ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ. ಬಟ್ ಇವರು ಚೆನ್ನಾಗಿದೆ.